ಇದು ಚರ್ಚೆ ಆಗ್ಲಿಲ್ಲ ಅಂದ್ರೆ ಎಷ್ಟು ಮಟ್ಟಿಗೆ ಈ ಸದನ ಅಲ್ಲ, ಎಷ್ಟು ಮಟ್ಟಿಗೆ ಈ ಸದನ
ಚರ್ಚೆ ನಾನೀಗ ಕ್ವಶನ್ ಅವರ್ ಆಗ್ಲಿ.
ಈ ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ.
ಪ್ರಸ್ತುತವಾಗಿದೆ? ಈ ರೀತಿ ಭ್ರಷ್ಟಾಚಾರದ ಆಪಾದನೆ ಚರ್ಚೆ ಆಗ್ಲೇಬೇಕು.
ನೀವ್ ಹೇಳ್ತೀರಿ ಅಗತ್ಯ ವಿಚಾರ ಅಂತ ಹೇಳಿ, ಅವ್ರು ಹೇಳ್ತಾರೆ ಇಡೀ ಜಾತಕ ನನ್ನ ಕೈಯಲ್ಲಿದೆ, ನಾನಿಲ್ಲಿ ಏನ್ ಮಾಡುದು ಈಗ ಕೂತ್ಕೊಂಡು?
ಇದೆಲ್ಲ ಅಂದ್ರೆ ಈ ಜುಡಿಷಿಯಲ್
ಇರ್ಲಿ ಇರ್ಲಿ.
ನೀವಿಬ್ರು ಕೂಡ ಜುಡಿಷಿಯಲ್ ಕಮಿಷನ್ ಕೊಡಿ.
ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿದೆ ಜಾತಕ, ದಯವಿಟ್ಟು ನಮಗೂ ಅವಕಾಶ ಮಾಡ್ಕೊಡಿ.
ಇದನ್ನು ಚರ್ಚೆ ಏನು ಇಟ್ಕೊಂಡು ಕೂತಿದ್ರೇನು?
ನಾವು ಹೇಳ್ತೀವಿ,
ಏನು ಈಗ ಇಟ್ಕೊಂಡ್ರೆ ಫೈಲ್ ಇಟ್ಕೊಂಡ್ರೆ ಏನು?
ಅಧ್ಯಕ್ಷರೇ, ಪ್ರಶ್ನೋತ್ತರ ಪ್ರಾರಂಭ ಮಾಡ್ರಿ.
ಏನಿದೆ ಫೈಲಲ್ಲಿ? ಅದಕ್ಕೆ ಚರ್ಚೆ ಮಾಡೋಣ,
ಅಲ್ಲ, ಇಲ್ಲಿ ನೀವು ಹೀಗೆ ಒಪ್ಪಾಗ್ಲಿಕ್ಕೆ ಆಯ್ತು,
ಅಧ್ಯಕ್ಷರೇ,
ಅದಕ್ಕೆ ಚರ್ಚೆ ಮಾಡೋಣಪ್ಪ, ಅದಕ್ಕೆ
ಅಲ್ಲಿ ಅವರು ಹಾಗೆ ಬೋಪಾಗ್ಲಿಕ್ಕೆ ಆಯ್ತು.
ನಮಗೂ ಮಾತಾಡ್ಲಿಕ್ಕೆ
ಚರ್ಚೆ ಮಾಡಬೇಕು.
ಅಧ್ಯಕ್ಷರೇ, ಪ್ರಶ್ನೋತ್ತರ ಪ್ರಾರಂಭ ಮಾಡಿ.
ಸರ್ಕಾರದಿಂದ ನೋಡುವ,
ಬೇರೆ ಕೇಳ್ತಿಲ್ಲ,
ಮಾ- ಮಾನ್ಯ ವಿರೋಧ ಪಕ್ಷದ
ಸರ್ಕಾರದಿಂದ ನೋಡುವ.
ನಾವೇನು ಬೇರೆ ಕೇಳ್ತಿಲ್ಲ,
ನಾಯಕರೇ,
ನಾವು ರೆಡಿ ಇದ್ದೀವಿ.
ನಾವೇನ್ ಬೇರೆ ಏನ್
ಮಾನ್ಯ ವಿರೋಧ ಪಕ್ಷದ
ನಾವು
ಕೇಳ್ತಿಲ್ಲ.
ನಾಯಕರೇ,
ವಿರೋಧ ಪಕ್ಷವಾಗಿ ನಿಮ್ಮನ್ನ
ಸಭಾಧ್ಯಕ್ಷರೇ,
ಮಾನ್ಯ ಮಾನ್ಯ
ಹೊಗಳಕ್ ಇಲ್ಲಿ ಬಂದಿಲ್ಲ.
ಸಭಾಧ್ಯಕ್ಷರೇ,
ನೀವು ಕೂತ್ಕೊಳ್ಳಿ, ಯಾಕೆ ನಿಲ್ತೀರಿ ನೀವು?
ಮಾನ್ಯ ಅಧ್ಯಕ್ಷರೇ,
ತಮ್ಮ ಆನಂದ್ ಕೂತ್ಕೊಳ್ಳಿ, ಮಾತಾಡ್ತಾರೆ ಅಲ್ಲಿ.
ನಾವು ನಾವು ಹೊಗಳಕ್ ಬಂದಿಲ್ಲ ಇಲ್ಲಿ.
ಲಾ ಮಿನಿಸ್ಟರ್ ಮಾತ್ರ ಕೂತ್ಕೊಳ್ಳಿ. ರವಿ, ರವಿ ಕೂತ್ಕೊಳ್ಳಿ, ಲಾ
ಅಧ್ಯಕ್ಷರೇ, ನೀಟ್ ಬಗ್ಗೆ
ಏನು
ಮಿನಿಸ್ಟರ್ ಮಾತಾಡ್ತಾರೆ, ಕೂತ್ಕೊಳ್ಳಿ ಇವ್ರೆ, ಕೂತ್ಕೊಳ್ಳಿ ಆನಂದ್, ಕೂತ್ಕೊಳ್ಳಿ.
ಮಾನ್- ಮಾ- ಪ್ರಶ್ನೋತ್ತರ ನಿಯಮಗಳು, ಕಾನೂನು ಇವಾಗ ಗೌರವಿಸ್ಬೇಕಲ್ಲ.
ಸುರೇಶ್, ಸುರೇಶ್ ಮಂತ್ರಿ ಅವರೇ, ಸುರೇಶ್ ಲಾ ಮಿನಿಸ್ಟರ್ ಹೇಳ್ತಾರೆ ನೋಡು.
ಅಧ್ಯಕ್ಷ ಅಧ್ಯಕ್ಷರೇ,
ಅಧ್ಯಕ್ಷರೇ,
ಅಧ್ಯ ಅಧ್ಯಕ್ಷರೇ,
ಅಲ್ಲ ರೀ, ಅದಷ್ಟು ಅದಷ್ಟನ್ ತರಕ್ಕಾಗಿ ಹೆಲಿಕಾಪ್ಟರ್
ಅಧ್ಯಕ್ಷರೇ,
ಮಂತ್ರಿ ಅವರೇ,
ತಗೊಂಡೋಗಿದ್ರ ನೀವು?
ಸನ್ಮಾನ್ಯ ಅಧ್ಯಕ್ಷರೇ,
ಅದಷ್ಟನ್ನೇ ತರಕ್ಕಾಗಿ ಹೆಲಿಕಾಪ್ಟರ್ ತಗೊಂಡೋಗಿದ್ರ?
ಮಂತ್ರಿ ಅವರೇ,
ಹೆಲಿಕಾಪ್ಟರ್ ತುಂಬ್ಕೊಂಡು ಬಂದಿದ್ದಾರೆ
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿರೋ
ರೆಕಾರ್ಡ್ಗಳನ್ನ. ಇದ್ರ ಅರ್ಥ ಏನು?
ಸನ್ಮಾನ್ಯ ಅಧ್ಯಕ್ಷರೇ,
ನೀಟ್ ಬಗ್ಗೆ ಮಾತಾಡಬೇಕು ಅಧ್ಯಕ್ಷರೇ.
ರವಿ ಅವರೇ ಮಾತಾಡ್ತಿದ್ದಾರೆ ಅಲ್ಲಿ, ಅವರು ನೀವೆದ್ದು ಮಾತಾಡ್ದ?
ಮೂಡ ಹಗರಣದಲ್ಲಿ ಫೈಲ್ಗಳೆಲ್ಲಾಯ್ತು,
ಸ
ಫೈಲ್ಗಳೆಲ್ಲಾಯ್ತು ಮೂಡ ಹಗರಣದ್ದು. ಮೂಡ ಫೈಲ್ ನೀವ್ ಯಾಕೆ ತುಮ್ಕಿ ಬಂದ್ರಿ?
ಸನ್ಮಾನ್ಯ
ಮೂಡ ಕಚೇರಿಯಲ್ಲಿ ಇಡಬೇಕಾಗಿತ್ತು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ ಸ- ಸ- ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ಲಾ ಮಿನಿಸ್ಟರ್ ಕೇಳಿ,
ಹೆಲಿಕಾಪ್ಟರ್ ತಗೊಂಡೋಗಿ ತುಂಬಿ ಬಂದಿದ್ದಾರೆ. ಅಲ್ಲಿ ಮೂಡದಲ್ಲಿ ಕಚೇರಿಯಲ್ಲಿ ಇಡ್ಬೋದಾಗಿತ್ತು ಮೂಡ ಹಗರಣದ್ದು.
ಹೆಲಿಕಾಪ್ಟರ್ ಹೋಗ್ಬಾರ್ದು ಅಂತ. ರೇ ನಿಮ್ದಲ್ರಿ ಹೆಲಿಕಾಪ್ಟರ್, ರೇ ನಿಮ್ದಲ್ಲ ಹೆಲಿಕಾಪ್ಟರ್,
ಅಲ್ಲಿ ಕಚೇರಿ ಇಲ್ವಾ ಅದು? ಇವ್ರು ಯಾಕೆ ತಗೊಂಡು
ಸುರೇಶ್
ನಿಮ್ದಲ್ಲ ಹೆಲಿಕಾಪ್ಟರ್.
ಹೋಗ್ತಾರೆ?
ಅದ್ ಅದ್ ಕೋವಿಡ್ ಕೋವಿಡ್
ಹೆಂಗೆ?
ಸನ್ಮಾನ್ಯ ಅಧ್ಯಕ್ಷರೇ,
ಲಾ ಮಿನಿಸ್ಟರ್ ಮಾತಾಡ್ಲಿ, ಲಾ ಮಿನಿಸ್ಟರ್ ಮಾತಾಡ್ಲಿ.
ಏನ್ ಮಾತಾಡ್ತಾರೆ ಅಧ್ಯಕ್ಷರೇ? ಅದ್ ಕೋವಿಡ್ ರೊಕ್ಕ,
ಇದ್ರೊಳಗ ಎಲ್ಲಾರು ಶಾಮೀಲ್ ಅದಾರ ಅಂತ ಹೇಳ್ತಾರೆ. ಅದು ಬಹಿರಂಗ ಆಗ್ಲಿ, ಯಾರೇ ತಪ್ಪು ಮಾಡಿದ್ರೆ ತಪ್ಪೇ.
ಅದು ಕೋವಿಡ್ದು ಬಹಿರಂಗ ಆಗ್ಲಿ.
ಅಜೆಂಡಾ ಪ್ರಕಾರ
ಆ
ಅದಕ್ಕೆ ಅಲ್ಲಿ
ತಗೊಳ್ಳಿ, ಅದು ಬಹಿರಂಗ ಆಗ್ಲಿ.
ಇವರು ನಮ್ಮ
ಏ
ಅದಕ್ಕೆ ನ್ಯಾಯಾಂಗ ತನಿಖೆ ಆಗ್ತಾ ಇದೆ,
ನಗರಾಭಿವೃದ್ಧಿ ಸಚಿವರು ಎಲ್ಲಾ ಪಕ್ಷದವ್ರು ಅದಾರ ಅಂತ ಹೇಳ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
ಅದು ಅದನ್ನೇ ಚರ್ಚೆ ಮಾಡ್ಬೇಕಾಗಿದೆ.
ನ್ಯಾಯಾಂಗ ತನಿಖೆ ಆಗ್ತಾ ಇದೆ ಅಲ್ಲ, ಅದಕ್ಕೆ ಮಾಡುದಲ್ಲ, ಗೊತ್ತಾಗ್ತದಲ್ಲ, ಆಗ್ಲಿ.
ಯಾರ್ಯಾರು ಅದಾರ, ಎಟ್ಟೆಟ್ಟು ಲೂಟಿ ಮಾಡ್ಯಾರ,
ಅದರಲ್ಲಿ
ಅಧ್ಯಕ್ಷರೇ,
ಏನೇನು ಹಗರಣ ಮಾಡ್ಯಾರ ಎಲ್ಲ
ಈಗ
ಅಧ್ಯಕ್ಷರೇ, ರಾಜ್ಯದ
ಯಾಕೆ
ಪ್ರಶ್ನೋತ್ತರ ವೇಳೆ, ಈಗ ಪ್ರಶ್ನೋತ್ತರ ವೇಳೆ ವಿಷಯ ಯಾವುದು ಏನು
ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಅಧ್ಯಕ್ಷರೇ, ರಾಜ್ಯದ
ಎಲ್ಲಾರ್ದು ಬಹಿರಂಗ ಆಗ್ಲಿ.
ಬೇಕಾದ್ದನ್ನ ಎತ್ತಿ ಚರ್ಚೆ ಮಾಡೋದಲ್ಲ.
ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ, ನೀಟ್ ಬಗ್ಗೆ ಮಾತಾಡ್ಬೇಕು.
ಎಲ್ಲಾರ್ದು ಬರ್ಲಿ ಸರ್, ಎಲ್ಲಾರ್ದು ಕ್ಯಾನ್ಸಲ್ ಆಗ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಆದ್ರೆ ವಿಚಾರಣೆ ಆಗ್ಬೇಕು, ಇಲ್ಲಿ ಚರ್ಚೆ ಆಗ್ಬೇಕು.
ನಮ್ಮ ನಿಯಮಾವಳಿಗಳ ಪ್ರಕಾರ ಪ್ರಶ್ನೋತ್ತರವನ್ನ ಪ್ರಾರಂಭಿಸ್ರಿ. ಈ ಸದನದಲ್ಲಿ
ಇದು ಬಹಳ ಮುಖ್ಯ. ನಮ್ಮ
ಅಧ್ಯಕ್ಷರೇ,
ಸಮಯ ಹಾಳು ಮಾಡೋದು
ನಾಯಕರು ಅದನ್ನ ಕನ್ವಿನ್ಸ್ ಮಾಡ್ತಾರೆ,
ರಾಜ್ಯದ
ಅಥವಾ ಕಾನೂನು ಬಾಹಿರ,
ಅವಕಾಶ ಕೊಡಿ.
ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ, ನೀಟ್ ಬಗ್ಗೆ ಮಾತ್.
ನಿಯಮ ಬಾಹಿರವಾಗಿ ವಿಷಯ ತರೋದು, ಗೊಂದಲ ಮಾಡೋದು ಸರಿಯಾದದ್ದಲ್ಲ,
ಏ ರವಿ ಕೂತ್ಕೊಳ್ಳಿ, ಅಲ್ಲಿ ಮಿನಿಸ್ಟರ್ ಮಾತಾ ನಿಮ್ಗೆಲ್ಲ ಏನಾಗಿದೆ?
ಇಲ್ಲ ಅಧ್ಯಕ್ಷ, ನೀಟ್ ಬಗ್ಗೆ ಒಂದು ಅವಕಾಶ
ಆನಂದ್
ಸರಿಯಾದದ್ದಲ್ಲ.
ಮಾಡ್ಕೊಡಿ.
ಕೂತ್ಕೊಳ್ಳಿ.
ಆದ್ರಿಂದ.